ಎಲ್ರಿಗೂ ನಮಸ್ಕಾರ. ಶಾಲೆಯ ದಿನಗಳಲ್ಲಿ ಸಾಯಿ ಪ್ರಕಾಶ್ ಅವರ ಸಾಲು ಸಾಲು ಸಿನಿಮಾಗಳನ್ನು ನೋಡಿಕೊಂಡು ಬೆಳೆದವನು ನಾನು. ತುಂಬ ಸಿನಿಮಾಗಳು. ಅಲ್ಲಿಂದ ಆಚೆ ಸಿನಿಮಾಗೆ ಬಂದಮೇಲೆ ನಮಗೆ ಸಹಜವಾಗಿ ಆಗ 90ರ ದಶಕದಲ್ಲಿ ಎಲ್ಲ ಅತಿರಥ ಮಹಾರಥ ನಿರ್ದೇಶಕರುಗಳು, ಅಂದರೆ ಹತ್ತಾರು ಸಿನಿಮಾಗಳನ್ನು ಸಕ್ಸಸ್ ಕೊಟ್ಟಂಥ ಭಾಳ ದೊಡ್ಡ ನಿರ್ದೇಶಕರುಗಳ ಸಾಲೆ ಇತ್ತು. ಅದು ಸಿದ್ಧಲಿಂಗಯ್ಯನವರಿಂದ ಹಿಡಿದು ಅನೇಕರವರೆಗೆ, ಡಿ ರಾಜೇಂದ್ರ ಬಾಬು ಅವರವರೆಗೆ ಎಲ್ಲ 20, 30, 40 ಸಿನಿಮಾಗಳು ಮಾಡಿದವರು. ಆಮೇಲೆಲ್ಲ ಅದ್ಧೂರಿ 100 ಡೇಸ್ಗಳು, ಸಿಲ್ವರ್ ಜೂಬಿಲಿಗಳು ಕೊಟ್ಟಂಥ ನಿರ್ದೇಶಕರುಗಳು. ಸಾಯಿ ಪ್ರಕಾಶ್ ಅವ್ರ ಸಿನಿಮಾ ಒಂದಕ್ಕೆ ನಾನು ಬರೆದು ಬಿಟ್ರೆ ನಾನು ಒಬ್ಬ ಸಿನಿಮಾ ಗೀತರಚನೆಕಾರ ಆಗಿ ಗುರುತಿಸ್ಕೊಳ್ಳೋದ್ರಲ್ಲಿ ಡೆಫಿನೆಟಾಗಿ ಅದೊಂದು ಮೈಲ್ ಸ್ಟೋನ್ ನಮಗೆ. ಅದು ಅನೇಕ ನಿರ್ದೇಶಕರುಗಳ ಬಗ್ಗೆ ಅಂಥದ್ದೊಂದು ಕಲ್ಪನೆ ನಮಗೆ. ಅದು ಬಹಳಷ್ಟು ಏಳು ಬೀಳುಗಳ ನಂತರ ಒಂದೊಂದಾಗಿ ಒಂದೊಂದಾಗಿ ಒಬ್ಬೊಬ್ಬ ನಿರ್ದೇಶಕರು ಒಬ್ಬೊಬ್ಬ ಕಲಾವಿದರ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ಸಾಯಿ ಪ್ರಕಾಶ್ ಸರ್ ಜೊತೆ ಕೂಡ ಕೆಲಸ ಮಾಡುವಂಥ ಅವಕಾಶ ಕೂಡ ಒದಗಿ ಬಂತು. ಈ ಸಿನಿಮಾ ಅಂತ ಬಂದಾಗ ಅವರು ಒಂದು ಇಂಥದ್ದೊಂದು ಕಾನ್ಸೆಪ್ಟ್ ಮಾಡ್ತಿದ್ದೀನಿ, ಒಂದು ಎರಡು ಹಾಡು ಬೇಕು, ಅದೊಂದು ಚಿಕ್ಕದಾಗಿ, ಅದೇನು ದೊಡ್ಡ ಕಮರ್ಷಿಯಲ್ ಸಿನಿಮಾನೂ ಅಲ್ಲ, ಅಂದರೆ ದೊಡ್ಡ ಕಮರ್ಷಿಯಲ್ ಆಗಿ ಆ್ಯಕ್ಷನ್ನು ಅದು ಆ ಥರದ್ದಲ್ಲ, ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಂತೇಳಿ ಒಂದು ಲೈನ್ ಹೇಳಿದ್ರು, ಇಂಥ ವಿಷಯ ಅಂತ. ನನಗೆ ಅನಿಸಿದ್ದು, ಮನುಷ್ಯ ಈ ಕತೆಗಾರ ಅನ್ನೋನು ಯಾವಾಗಲೂ ಒಳಗಡೆ ಇದ್ದೇ ಇರ್ತಾನೆ. ಅವರ ಬದುಕನ್ನು ಕೂಡ ಕಥೆಯಾಗಿಸಿದವರು ಅವರು, ಸಾಯಿ ಪ್ರಕಾಶ್ ಅವರು. ಅವ್ರ ಬದುಕಿನ ಒಂದು ಭಾಗವನ್ನು ಕೂಡ ಕಥೆಯಾಗಿಸಿದವರು. ಈ ಸಿನಿಮಾ ಕೂಡ ಹಾಗೇನೆ. ಒಬ್ಬ ನಿರ್ಮಾಪಕ ತುಂಬ ಸೋತ್ರೆ ಮತ್ತೆ ಎದ್ದು ಬರೋಕ್ಕೆ ಪ್ರಯತ್ನ ಪಡ್ತಿರ್ತಾನೆ ಮತ್ತು ಕಷ್ಟಪಡ್ತಿರ್ತಾನೆ. ಅನೇಕರು ನಾನು ನೋಡಿದ್ದೀನಿ, ಸಿನಿಮಾ ಒಂದಷ್ಟು ವರ್ಷ ದುಡಿಮೆ ಮಾಡ್ತಾ ಮಾಡ್ತಾ ಏಳು ಬೀಳಲ್ಲಿ ಇಲ್ಲೇ ದುಡಿಯುವಂಥ ನಿರ್ಮಾಪಕರು ಅನೇಕರು. ಕೆಲವರು ಬೇರೆ ಕೆಲಸಕ್ಕೂ ಹೊರಟೋಗ್ತಾರೆ, ಅಂದರೆ ಬೇರೆ ಏನೋ ಉದ್ಯಮ ಮಾಡ್ತಾರೆ, ಹೋಟೆಲ್ ಉದ್ಯಮನೋ ಲ್ಯಾಂಡ್ ಬಿಸ್ನೆಸ್ ಏನೋ ಬೇರೆ ಉದ್ಯಮ ಮಾಡ್ತಾರೆ. ಆದರೆ ಈ ತಂತ್ರಜ್ಞರುಗಳಿಗೆ ಸಿನಿಮಾಗೆ ಒಂದು ಸಲ ಬಂದಮೇಲೆ ಆ ತಂತ್ರಜ್ಞ ಸಿನಿಮಾ ಬಿಟ್ಟು ಹೋಗೋದಕ್ಕೆ ಸಾಧ್ಯವೇ ಇಲ್ಲ, ಅತಿ ಅಪರೂಪ. ಹಾಗೆ ತಂತ್ರಜ್ಞರು ಸಿನಿಮಾ ಬಿಟ್ಟು ಬೇರೆ ಮಾಡೋಂಥದ್ದು.
ಅಂಥದ್ರಲ್ಲಿ ಸಾಯಿ ಪ್ರಕಾಶ್ ಅವರು 100 ಸಿನಿಮಾಗಳನ್ನು ದಾಟಿ ಅವರೆಲ್ಲ ಏಳು ಬೀಳುಗಳ ಮಧ್ಯೆ ಅವತ್ತಿನ ಮ್ಯೂಚುವಲ್ ಕ್ಯಾಮ್ರಾಯಿಂದ ಹಿಡಿದು ಇವತ್ತಿನ ಡಿಜಿಟಲ್ ಕ್ಯಾಮ್ರಾ ತನಕ ಅವರನ್ನು ಅವರು ಅವ್ರ ಸ್ಥಾನದಲ್ಲಿ ಭಾಳ ಗಟ್ಟಿಯಾಗಿ ನಿಲ್ಲಿಸ್ಕೊಂಡಿದ್ದಾರಲ್ಲ, ಇದು ನಿಜವಾದ ಅವರ ಹೋರಾಟ. ಆ ಹೋರಾಟಕ್ಕೆ ನಾವೆಲ್ಲ ಬೆಂಬಲಿಸಬೇಕು ಅಂತ. ಈ ಸಿನಿಮಾದ ಹಾಡುಗಳು ನೀವು ನೋಡಿದ್ರಿ ಈಗ, ಅದೇನು ಹಾಡು ಬ್ಯಾಕ್ಗ್ರೌಂಡಲ್ಲಿ ಬರುತ್ತೆ, ಆ ಪ್ರಪಂಚವನ್ನೇ ಮೆಟ್ಟಿ ನಿಂತ ಮಾನವ, ಅಸಾಧ್ಯಗಳನ್ನು ಸಾಧಿಸೋದು ಬಲ್ಲವ, ವೈಕಲ್ಯದಲ್ಲೇ ಒಂದು ಕೈವಲ್ಯ ಕಟ್ಟುವ, ಕೈ ಇಲ್ಲದೆ ಇದ್ರೂ ನಂಬಿಕೆ ಕಳ್ಕೊಳ್ಳೋದಿಲ್ಲ. ಹೀಗೆ ಅನೇಕ ಅಂದರೆ ಸಾವಿಗೆ ಮಾಡುವ ಧೈರ್ಯವನ್ನ, ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಮಾಡುವ ಧೈರ್ಯನ ಬದುಕಲಿಕ್ಕೆ ಮಾಡಬೇಕು ಅಂತ ಆ ನೆಲೆಯಲ್ಲಿ ಮಾಡಿರುವಂಥ ಹಾಡು. ಇನ್ನು ಭಯದ ಹಾಡು. ಈ ಹಾಡುಗಳು ಸಿನಿಮಾಗೆ ಸಹಕಾರಿಯಾಗಿದೆ, ಅವರ ಕತೆಗೆ ಪೂರಕವಾಗಿದೆ. ಹಿರಿ ಕಿರಿಯ ಎಲ್ಲ ಕಲಾವಿದರಿದ್ದಾರೆ. ಜಯಸಿಂಹ ಅವರು, ಮತ್ತು ನಮ್ಮ ತನುಜ ಅವರು, ದೊಂಬರ್ ಕೃಷ್ಣ ಅವರು, ಶ್ರೀನಿವಾಸ ಮೂರ್ತಿ ಅವರು, ಪದ್ಮಾವಸಂತಿ ಅವರು, ನಮ್ಮ ಕೆ ಸರ್ಕಾರ್ ಅವರು, ಹೀಗೆ ಒಂದು ದೊಡ್ಡ ತಾರಾ ಬಳಗ ಶಶಿಕುಮಾರ್ ಅವರಿಂದ ಹಿಡಿದು, ಅಂದರೆ ಸಾಯಿ ಪ್ರಕಾಶ್ ಸರ್ ಸಿನಿಮಾಗಳಲ್ಲಿ ಹಿಂದೆ ಅಭಿನಯಿಸಿದಂಥ ಒಂದು ದೊಡ್ಡ ಕಲಾವಿದರ ಪಡೆನೇ ಈ ಸಿನಿಮಾದಲ್ಲಿದೆ. ಸಿನಿಮಾ ಕಂಟೆಂಟು ಇಂಥದ್ದೊಂದು ಕಂಟೆಂಟು, ಬದುಕನ್ನ ಯಾವಾಗಲೂ ನಾನು ಅಂದ್ಕೋತೀನಿ, ಹಾಡುಗಳು ಅಥವಾ ಸಿನಿಮಾ ಜನರ ಜೀವನದಲ್ಲಿ ಏನಾದರೂ ಒಂದು ಸಣ್ಣ ಬದಲಾವಣೆ, ಸಮಾಜದಲ್ಲಿ ಒಂದು ಸಣ್ಣ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆದರೆ ಅದು ದೊಡ್ಡ ಸಕ್ಸಸ್ ಅಂತ. ಎಷ್ಟು ಕಮರ್ಷಿಯಲ್ ಆಗಿ ಸಕ್ಸಸ್ ಆಗುತ್ತೋ ಅದ್ರ ಜೊತೆ ಜೊತೆಗೆ ಆ ಸಿನಿಮಾ ಮಾಡಬೇಕಾದ ಕೆಲಸ ಏನು ಸಮಾಜಕ್ಕೆ, ಆ ಕೆಲಸ ಮಾಡಿದ್ರೆ ಅದು ದೊಡ್ಡ ಸಕ್ಸಸ್ ಅಂತ. ಈ ಸಿನಿಮಾ ಅಂಥದ್ದೊಂದು ಕೆಲಸವನ್ನು ಮಾಡುತ್ತೆ, ಅನೇಕರ ಜೀವನವನ್ನ ತಿದ್ದುವ ಕೆಲಸ ಮಾಡುತ್ತೆ ಅನ್ನುವ ಭರವಸೆಯ ಜೊತೆ ಶುಭವಾಗಲಿ ಅಂತ ಹಾರೈಸ್ತೀನಿ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ನಮಸ್ಕಾರ.